ಮಾಂಗಲ್ಯೇ ಶಿವ ಸರ್ವಾರ್ಥ ಸಾಧಿಕೆ.
ಸಾಬಿಕೆ.
ಸರ್ವಮಂಗಳ ಮಾಂಗಲ್ಯೇ ಶಿವ ಸರ್ವಾರ್ಥ ಸಾಧಿಕೆ.
ಸಾಬಿಕೆ.
ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿರ್ತಕ್ಕಂಥ ಭಕ್ತರ ಬಹುಬಂಧನವನ್ನು ದೂರ ಮಾಡಿರ್ತಕ್ಕಂಥ ಯಾವ ತಾಯಿಯಾಗಿರ್ತಕ್ಕಂಥ ಮಾಯಾಕದೇವಿ ಪವಿತ್ರ ಚರಣಾರವಿಂದಕ್ಕಾದರೂ ಕೂಡ ವಂದನೆಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಬೇಡಿದಂತ ಭಕ್ತರಿಗೆ ಬೇಕಾದ್ದನ್ನು ಕೊಟ್ಟಿರ್ತಕ್ಕಂಥ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ ಯಾವ ಗತ್ತರಿಗೆಯ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿರ್ತಕ್ಕಂಥ ಭಕ್ತರ ಬಹುಬಂಧನವನ್ನು ದೂರ ಮಾಡಿರ್ತಕ್ಕಂಥ ಭಾಗ್ಯವಂತಿ ದೇವಿ ಪವಿತ್ರ ಚರಣಾರವಿಂದಕ್ಕಾದರೂ ಕೂಡ ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಯಾವ ನನ್ನ ಮನೆ ದೇವತೆಯಾಗಿ ನೆಲೆಸಿರ್ತಕ್ಕಂಥ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಉದಗಟ್ಟಿಯ ಗ್ರಾಮದಲ್ಲಿ ಗ್ರಾಮ ದೇವತೆಯಾಗಿ ನೆಲೆಸಿ ಭಕ್ತರ ಬಹುಬಂಧನವನ್ನು ದೂರ ಮಾಡಿರ್ತಕ್ಕಂಥ ಹೌದಿಲ್ಲ?
ಎನ್ನುತ್ತ ಏನಾಯ್ತ್ರಿಪ್ಪ? ತಾಲೂಕಿನ ಹಾದ್ ಹಾದ್ರಿಪ್ಪ. ಯಾರ ನನ್ನವ? ಹೌದಾ? ಹೇಳುತ್ತ ಏನ್ರಿಪ್ಪ? ಯಾರ ನನ್ನವ? ಹೌದ್ ಹೌದ್ರಿಪ್ಪ. ಯಾರ ನನ್ನವ? ಹೌದಾ? ಕೂಡ ಹೇಳುತ್ತ ಹೌದ. ಯಾರ ನನ್ನವ? ಬರ್ಲಿಪ್ಪ. ಹೌದ.
ಯಾವ ನನ್ನ ತಾಯಿಯಾಗಿರ್ತಕ್ಕಂಥ ಉದ್ದಮ್ಮ ದೇವಿ ಪವಿತ್ರ ಚರಣಾರವಿಂದಕ್ಕಾದರೂ ಕೂಡ ನತಮಸ್ತಕನಾಗಿ ಹೌದಿಲ್ಲ?
ಕೂಡ ಹೇಳುತ್ತ ಹೌದ.
ಅದೇ ರೀತಿಯಾಗಿ ಯಾವ ಸುಕ್ಷೇತ್ರವಾಗಿರ್ತಕ್ಕಂಥ ಮುಸುಗುಪ್ಪಿಯ ಗ್ರಾಮದಲ್ಲಿ ಘಟಪ್ರಭೆಯ ತೀರದಲ್ಲಿ ವಾಸವಾಗಿರ್ತಕ್ಕಂಥ ಮುಸುಗುಪ್ಪಿ ಗ್ರಾಮದ ಮಹಾಲಕ್ಷ್ಮೀ ದೇವಿ ಪಾದಕ್ಕಾದರೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಮುಸುಗುಪ್ಪಿ ಗ್ರಾಮದ ಯಾವ ಸುವರ್ಣ ಕರ್ನಾಟಕ
ಹೌದಾ? ಯಾರ ನನ್ನವ್ವ? ಹೌದೌದ್ರಿಪ್ಪ. ಹೇಳುತ್ತ ಏನ್ರಿಪ್ಪ? ಹೌದ.
ಮೂಡಲಗಿ ತಾಲೂಕಿನ ಮುಸುಗುಪ್ಪಿಯ ಗ್ರಾಮದ ಬಡಲಕ್ಕನವರ ತೋಟದಲ್ಲಿ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಗಜಾನನ ಉತ್ಸವದ ನಿಮಿತ್ತವಾಗಿ
ತಾಲೂಕಿನ ಹೌದು, ಏನ್ ಮಾಡ್ಯಾರಿಪ್ಪ?
ಗಜಾನನ ಉತ್ಸವ ಅಷ್ಟ ಆಗಬಾರ್ದು, ಇವತ್ತಿನ ದಿವಸ ಬೆಳತನ ಜಾಗರಣೆ ತಿಳ್ಕೊಂಡು ಹಿರಿಯರು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಬಹಳ ವಿಚಾರ ಮಾಡಿ ಎರಡು ಕಲಾ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡ್ಕೊಂಡಾರ.
ತಿಳ್ಕೊಂಡು ಬಹಳ ವಿಚಾರ ಮಾಡಿಕೊಂಡ ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಯಾವ್ಯಾವ ಕಲಾ ಸಂಘ ಬಂದಾವಪ್ಪ ಅಂತ ಕೇಳಿದ್ರ ಯಾವ ಗಂಡ ಹಾಡಾಕ ಪ್ರಸಿದ್ಧ ಕಲಾವಿದರಾಗಿರ್ತಕ್ಕಂಥ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಕೌಜಲಗಿ ಗ್ರಾಮದ ವಿಠ್ಠಲ ದೇವರ ಡೋಳು ಕಲಾಗಾಯನ ಸಂಘ ಒಂದು ಗಂಡ ಹಾಡಾಕ ಬಂದೈತಿ, ದೊಡ್ಡ ಕಲಾ ಸಂಘ.
ಯಾವ್ಯಾವ್ರಿಪ್ಪ? ಯಾರಿಪ್ಪ? ಹೌದಾ? ದೊಡ್ಡ ಸಂಗ್ರಿಪ್ಪ.
ಹೌದಿಲ್ಲ?
ಹೌದಾ?
ಅವರ ಜೋಡಿ ಸೇವಾ ಮಾಡಾಕ ಯಾರಪ್ಪ ಅಂತಂದ್ರ ನೆರೆಹಳ್ಳಿಯ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಣದೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾ ಸಂಘದವ್ರು ನಾವಾದರೂ ಕೂಡ ಇವತ್ತಿನ ದಿವಸ ಬಂದಿವಿ.
ಯಾರಿಪ್ಪ? ಬರ್ಲಿ. ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಎರಡು ಕಲಾ ಸಂಘಗಳನ್ನ ಬರಮಾಡ್ಕೊಂಡಾರಪ್ಪ ಅಂತಂದ್ರ ದೈವ ಅಂದ್ರ ದೇವರಿದ್ದಂಗ ಐತಿ.
ಏನು? ದೈವ ಅಂದ್ರ ದೇವರಿದ್ದಂಗ.
ಹೌದಿಲ್ಲ?
ಹೌದಾ?
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ತಾಯಿ ಬಳಗದವರು ಬಾ ಚಂದ ಕೂಡ್ಯಾರ, ತಂದೆ ಬಳಗದವರು ಬಾ ಚಂದ ಕೂಡ್ಯಾರ.
ಹೌದಾ? ಹೌದು.
ಹೌದಿಲ್ಲ?
ಕುಡಿಯೋರಿಪ್ಪ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಮೊದಲ ಟೈಮ್ ಆಗೈತಿ.
ಹಾ ಹಾ ಟೈಮ್ ಭಾಳ ಆಗೈತಿ ಹೇಳ್ರಿ.
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರೆ, ಏನು ತಾಯಿಗಳು ಹೆಚ್ಚದಾರೋ, ಏನು ತಂದೆಗಳು ಹೆಚ್ಚದಾರೋ, ಏನು ಗಂಡುಗಳು ಹೆಚ್ಚದಾರೋ, ಏನು ಹೆಂಡತಿಗಳು ಹೆಚ್ಚದಾರೋ, ಏನು ಆಯಿಗಳು ಹೆಚ್ಚದಾರೋ, ಏನು ಅಜ್ಜಗಳು ಹೆಚ್ಚದಾರೋ, ಏನು ಪರಮಾತ್ಮ ಹೆಚ್ಚದಾನೋ, ಏನು ಪಾರ್ವತಿ ಹೆಚ್ಚದಾನೋ, ಹೌದಿಲ್ಲ?
ಹೌದಾ? ಬರ್ಲಿ. ಹೆಚ್ಚದಾರು. ಹೌದ. ಹೌದ.
ಏನು ಸೀರೆ ಉಟ್ಟವ್ರು ಹೆಚ್ಚದಾರೋ, ಏನು ದೋತ್ರ ಉಟ್ಟವ್ರು ಹೆಚ್ಚದಾರೋ ಅನ್ನುವಂಥದ ವಾಕ್ವಾದ ರೂಪದ ಡೊಳ್ಳಿನ ಪದ ಕಾರ್ಯಕ್ರಮ ನಡೀತಾವು.
ಹೆಚ್ಚದಾರು ವಾಕವಾದ ನಡೀತಾವ ಬೆಳ್ತಾನ. ಹೌದಾ?
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಕೌಜಲಗಿ ಅವರಿಗೆ ಮತ್ತು ಸುಣದೋಳಿ ಅವರಿಗೆ ಅಂದ್ರೆ ಕಾರ್ಯಕ್ರಮ ಹೆಂಗಪ್ಪ ಅಂತ ಕೇಳಿದ್ರ, ಕಮಿಟಿ ಅವ್ರ ನಕ್ಕಿ ಜಗಳ.
ಹೆಂಗ? ಮುಂಗುಲಿ ಮುಂಗುಲಿಗೆ ಹಾವಿಗೆ ಬಿದ್ದಂಗನ.
ಹೌದಿಲ್ಲ?
ಹೌದ.
ಯಾಕೊಂದು ಸೂಚನೆ ಕೊಡ್ಬೇಕಾಕೈತಿ ನಾವು ಪೈಲ್.
ಕೊಡ್ಬೇಕ.
ಅದಕ್ಕೆ ಇಲ್ಲಿ ವರ್ಷ ಏನಾಕತ್ತಪ್ಪ ಅಂತಂದ್ರ, ಹಾಲು ಮತದಲ್ಲಿ ಹೊಕ್ಕು ಹುರ್ಯಾಡಿ ನಕ್ಕ ನೆಲದಾಡಿರ್ತಕ್ಕಂಥ ಸುವರ್ಣ ಕರ್ನಾಟಕ ರಾಯಬಾಗ ತಾಲೂಕಿನ ಹಿಡ್ಕಲ್ಲ ಗ್ರಾಮದ ಗಂಟೇಶ್ವರ ಕಮಿಟಿ ಇದ್ರದ್ದು.
ಏನಾಕೈತ್ರಿಪ್ಪ? ಬರ್ಲೆ. ಇರ್ತಿದ್ರು.
ಇಂದೇನೋ ಅವ್ರಿಗೆ ಒಂದ್ ಸ್ವಲ್ಪ ಏನೋ ಅವಘಡ ಆಗಿ ಅವ್ರೊಂದ್ ಸ್ವಲ್ಪ ಕ್ಯಾನ್ಸಲ್ ಆಗ್ಯಾರ.
ಆಗೈತಿ ಅತ್ರಿಪ್ಪ. ಮತ್ತೆ ಯಾರ್ದಾರ್ರಿ?
ಅದಕ್ಕೆ ಇನ್ನು ಯಾರನ್ನ ಕಮಿಟಿ ಅವ್ರನ್ನ ತನಿಖೆ ಮಾಡೇ ಮಾಡ್ತಾರೆ ಇಲ್ಲಿ ಕಮಿಟಿ ಯಾಕಂದ್ರೆ ಇಲ್ಲಿ ತೋಟದವರು ಕಮಿಟಿ ಅವ್ರನ್ನ ಇಟ್ರೆ ಒಂದ್ ಸ್ವಲ್ಪ ಏನಪ್ಪಾ ಅಂದ್ರೆ ಸುಳ್ಳಿದ ಕಾರ್ಯಕ್ರಮ ಚಾಲು ಹಾಕಾವು.
ಹೌದಾ? ಚಾಲು ಆಗ್ತಾವ.
ಇಲ್ಲಕ್ಕಂದ್ರ ಬೇಕ ಒಟ್ಟ ಅದು ಯಾಕತ್ತಂದ್ರ ಕೌಜಲಗಿ ಅವರಿಗೆ ಸುಳ್ದೊಳಗೆ ಯಾಕಂದ್ರ ಬಾ ತಿಂಡಿ ಕಾರ್ಯಕ್ರಮ ಹಾಕಾವು.
ಬಡದಾಟ ಆಗಬಹುದು. ಹೌದಾ?
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ಗಂಡ ಹಣಾಕ ಸರ್ಜೋಡಿ ಕಲಾವಂತರ ಬಂದಾರ, ಹೆಣ್ಣು ಹಣಾಕ ನಾವು ಬಂದೀವಿ.
ಏನ್ರಿಪ್ಪ? ಬಂದೀವಿ.
ಅದಕ್ಕೆ ಇನ್ನು ಮುಂದಿನ ಸಂಧಿಗೆ ಕಮಿಟಿ ಅವ್ರು ಬಂದ ಏನು ನಿರ್ಣಯ ಕೊಡ್ತಾರ ಆ ಪ್ರಕಾರ ನಾವು ಹೋಗ್ಬೇಕಾಕತಿ, ಅವರು ಹೋಗ್ಬೇಕಾಕತಿ.
ಹಾ ಹಾ ಆ ಪ್ರಕಾರ ಹೌದಾ?
ಅದಕ್ಕೆ ಒಟ್ಟ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಇಲ್ಲಿ ಬಂದು ಏನಪ್ಪಾ ಅಂತಂದ್ರೆ ಕೂಡಿರ್ತಕ್ಕಂಥ ದೈವಕ್ಕಾಯ್ತು, ಇಲ್ಲಿ ಕಮಿಟಿ ಮಾಡುವಂತ ಹಿರಿಯರಿಗಾಯ್ತು.
ಹೌದಾ? ಆಯ್ತು.
ಏನು ಕೇಳ್ಕೊಳಪ್ಪ ಅಂತ ಕೇಳಿದ್ರ, ಈ ಗಜಾನನ ನಿಮಿತ್ತವಾಗಿ ಇವತ್ತಿನ ದಿವಸ ಎಡ ಬಿಡದೆ ಹಗಲು ರಾತ್ರಿ ಅನ್ನೋದೇ ಕಾರ್ಯಕ್ರಮ ಇರುವುದರಿಂದ ಹಾಡುವಂತ ಹಾಡಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಆಗಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಆಗಲಿ, ಬಾರ್ಸಾಡುವಂತ ವಾದ್ಯದಲ್ಲಿ ಆಗಲಿ ಏನೋ ತಪ್ಪ ದೋಷಗಳು ಕಂಡು ಬಂದರೂ ಕೂಡ ತಪ್ಪನ್ನೋದು ಬದಿಗೆ ಒತ್ತಿ ಒಪ್ಪನ್ನೋದು ಸ್ವೀಕಾರ ಮಾಡಿಕೊಂಡು ಬೆಳಗಿನ 5-6 ಗಂಟೆ ತನಕ ಎರಡು ಕಲಾ ಸಂಘಕ್ಕೆ ಪ್ರೋತ್ಸಾಹ ಕೊಡ್ತೀರಿ ಅನ್ನುವಂಥ ಆತ್ಮವಿಶ್ವಾಸ ಇಟ್ಟುಕೊಂಡ, ಹೌದಿಲ್ಲ?
ಏನ್ರಿಪ್ಪ? ಇರುವುದರಿಂದ ಆಗಲೇ ಕೂಡ ಹೌದಾ? ನಿಮ್ಮಲ್ಲಿ ಇಟ್ಟುಕೊಂಡೆ. ಹೌದಾ?
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಇಲ್ಲ ಇಲ್ರಿಪ್ಪ.
ನೋಡೋಣ ಮುಂದಿನ ಸಂಧಿಗೆ ಕಮಿಟಿ ಅವ್ರು ಬಂದ ಏನ್ ಹೇಳ್ತಾರ, ಸರಜೋಡಿ ಕಲಾವಂತರು ಹೆಂಗ್ ಹೆಂಗ್ ಬರ್ತಾರ
ಹಾ ಹಾ ಹಂಗಂಗ ನಾವು
ಹಂಗಾಗಿ ನಾವು ಹೋಗಾಕ ಬರ್ತೈತಿ.
ಹೋಗನು.
ಯಥಾ ಪ್ರಕಾರ ಐತ್ ನೋಡಿ ಕ್ಯಾಲಿ ಅಂದ್ರೆ ಸರ್ಜೋಡಿ ಕಲಾವಂತ ಚಾನ್ಸ್ ಕೊಡ್ನು.
ಹೌದಾ?
ಮುಂದೆ ಹೆಂಗ್ ಬರ್ತಾರ ಅದಕ್ಕ ತಯಾರಾಗ್ಬೇಕಾಕೈತಿ.
ತಯಾರಾಗೋದೇನ ಕುಸ್ತಿನ ಹಿಡಿದು.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ದೇವಿಗೆ
ನನ್ನ ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯಾ.
ನನ್ನ ತಾಯಿಗೆ ನನ್ನ ದೇವಿಗೆ ನನ್ನ ತಾಯಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ನನ್ನ ದೇವಿಗೆ ನನ್ನ ತಾಯಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಕೈಯ
ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ನನ್ನ ತಾಯಿಗೆ ನನ್ನ ದೇವಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯದ ನಿನ್ನ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಸಕಲ ಲೋಕೆಲ್ಲ ನಿನ್ನಲಿ ತನ್ಮಯ, ತ್ರಿಮೂರ್ತಿಗಳಿಗೆ ಆಶ್ರಯ. ಸಕಲ ಲೋಕೆಲ್ಲ ನಿನ್ನಲಿ ತನ್ಮಯ, ತ್ರಿಮೂರ್ತಿಗಳಿಗೆ ಆಶ್ರಯ. ನಿನ್ನ ಸೇವೆಗೆ ನಿನ್ನ ಸೇವೆಗೆ ನಿನ್ನ ಸೇವೆಗೆ ನಾಚಿರ ಋಣಿಯ, ತಾಯಿ ತೋರವ್ವ ನಿನ್ನ ಯಾವಯ.
ಹೃದಯ ಅಭಯ
ನಿನ್ನ ಸೇವೆಗೆ
ನಾಚರ ಹೃದಯ
ತಾಯಿ ತೋರವ್ವ ನಿನ್ನ ಯಾವಯ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಈ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಸಕಲ ಲೋಕೆಲ್ಲ ನಿನ್ನಲಿ ತನ್ಮಯ, ತ್ರಿಮೂರ್ತಿಗಳಿಗೆ ಆಶ್ರಯ.
ನಿನ್ನ ಸೇವೆಗೆ, ನಿನ್ನ ಸೇವೆಗೆ, ನಿನ್ನ ಸೇವೆಗೆ ನಾಚೀರರು ತಾಯಿ ತೋರವ್ವ ನಿನ್ನ ಯಾವ, ನಿನ್ನ ಸೇವೆಗೆ ನಾ
ನುಡಿಯ ಅಭಯ ನಾಚಿರ ರುಡಿಯ.
ತಾಯಿ ತೋರವ್ವ ನಿನ್ನ ಅಭಯ.
ನನ್ನ ದೇವಿಗೆ ನನ್ನ ತಾಯಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯದ ನಿನ್ನ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯದ ಮಾಯ.
ದುಷ್ಟ ದೈತರಿಗೆ ನಿನ್ನ ಕಂಡ
ಬಾಯ
ತಪ್ಪು ನಡೆದವರ ಕೊಟ್ಟಿದೆ ಶಿಕ್ಷೆ. ದುಷ್ಟ ದೈತರಿಗೆ ನಿನ್ನ ಕಂಡ ತಪ್ಪು ನಡೆದವರ ಕೊಟ್ಟಿದೆ ಶಿಕ್ಷೆ. ಈ ಜಗತ್ತೆಲ್ಲ, ಈ ಜಗತ್ತೆಲ್ಲ, ಈ ಜಗತ್ತೆಲ್ಲ ನಿನ್ನ ರಕ್ಷೆ.
ಜಗತ್ತೆಲ್ಲ ರಾಕ್ಷಯ
ಶರಣ ಮಾಡುವೆ ನಾ ಹಚ್ಚಿ ಹನಿಯ.
ಹನಿಯ
ಈ ಜಗತ್ತೆಲ್ಲ ನಿನ್ನ ರಕ್ಷೆ.
ನಿನ್ನ ರಾಕ್ಷಯ.
ಶರಣ ಮಾಡುವೆ ನಾ ಹಚ್ಚಿ ಹನಿಯ.
ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ನನ್ನ ಪ್ರೀತಿಗೆ ವಿಷ ಹಾಕಿ ಬಿಟ್ಟೆ, ದುಡ್ಡು ಇದ್ದವಾಗ ನೀ ಮನಸ್ಸ ಕೊಟ್ಟಿ. ನನ್ನ ಪ್ರೀತಿಗೆ ವಿಷ ಹಾಕಿ ಬಿಟ್ಟೆ, ದುಡ್ಡು ಇದ್ದವಾಗ ನೀ ಮನಸ್ಸ ಕೊಟ್ಟಿ.
ದುಷ್ಟ ದೈತರಿಗೆ ನಿನ್ನ ಕಂಡ ತಪ್ಪು ನಡೆದವರ ಕೊಟ್ಟಿದೆ ಶಿಕ್ಷೆ. ಈ ಜಗತ್ತೆಲ್ಲ, ಈ ಜಗತ್ತೆಲ್ಲ, ಈ ಜಗತ್ತೆಲ್ಲ ನಿನ್ನ ರಕ್ಷೆ.
ರಾಕ್ಷಯ
ಶರಣ ಮಾಡುವೆ ನಾ ಹಚ್ಚಿ ಹನಿಯ.
ನಾ ಹಚ್ಚೆ ಹನಿಯ
ಈ ಜಗತ್ತೆಲ್ಲ ನಿನ್ನ
ನಿನ್ನ ರಾಕ್ಷಯ.
ಶರಣ ಮಾಡುವೆ ನಾ ಹಚ್ಚಿ ಹನಿಯ.
ನನ್ನ ತಾಯಿಗೆ ನನ್ನ ದೇವಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಬ್ರಹ್ಮದೇವರಿಗೆ ಅಷ್ಟ ಐಶ್ವರ್ಯ, ದೇವ ದೇವತೆಗಳಿಗೆ ಹಾಕಿದೆ ಅಕ್ಷ.
ಜಯ
ಹಾಡಿ ಹೇಳುವೆ, ಹಾಡಿ ಹೇಳುವೆ, ಹಾಡಿ ಹೇಳುವೆ ನಿನಲಿ ಹೇಳಿದವರ ಪಡ್ತಾರ ಮುಕ್ತಿಯ.
ಹಾಡಿ ಹೇಳುವೆ ನಿನ್ನ ಲೀಲೆಯ ಮೋಕ್ಷೆಯ
ಹಾಡಿ ಹೇಳುವೆ ನಿನಲಿ ಕೇಳಿದವರ ಪಡ್ತಾರ ಮುಕ್ತಿಯ.
ನಿನ್ನ ಲೀಲೆಯ. ನನ್ನ ತಾಯಿಗೆ ನನ್ನ ದೇವಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಸುಣದೋಳಿ ಗ್ರಾಮದಲ್ಲಿ ಆಗಿ ಬಂದಿವ, ನಂಬಿದ ಭಕ್ತರಿಗೆ ಬಂಗಾರ ನಿಧಿ.
ಹೃದಯ ನಿಧಿಯ
ಗುರುವ ಮುತ್ತಣ್ಣ, ಗುರುವ ಮುತ್ತಣ್ಣ, ಗುರುವ ಮುತ್ತಣ್ಣ ಬರದಾನ ಕವಿಯ, 10 ಹುಡುಗರಾಗಿ ವರಡಿಯ.
ಆ ಗುರು ಮುತ್ತಣ್ಣ ಕವಿಯ ರಡಿಯ
ಹೋಗಿ ಮುತ್ತಣ್ಣ ಬರದಾನ ಅಣ್ಣ ತಮ್ಮರು ಹಾಡಿ ವಸವಿಯ.
ಬರದಾರ ಕವಿಯ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಏ ಜಗತ್ತೆಲ್ಲ ತುಂಬ್ಯಾದ ಮಾಯ, ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ.
ಸುಣದೋಳಿ ಗ್ರಾಮದಲ್ಲಿ ಆಗಿ ಬಂದಿವದಯ, ನಂಬಿದ ಭಕ್ತರಿಗೆ ಬಂಗಾರ ನಿಧಿ.
ಹೃದಯ ನಿಧಿಯ
ಗುರುವ ಮುತ್ತಣ್ಣ, ಗುರುವ ಮುತ್ತಣ್ಣ, ಗುರುವ ಮುತ್ತಣ್ಣ ಬರೆದಂತ ಕವಿಯ, 10 ಹುಡುಗರ ಹಾಡಿ ವಸವಿಯ.
ಆ ಗುರು ಮುತ್ತಣ್ಣ ಕವಿಯ ರಡಿಯ
ಗುರುವ ಮುತ್ತಣ್ಣ ಬರೆದಾನ 10 ಹುಡುಗರಾಗಿ ವರಡಿಯ.
ಬರದಾರ ಕವಿಯ. ನನ್ನ ತಾಯಿಗೆ ನನ್ನ ದೇವಿಗೆ ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ. ನನ್ನ ದೇವಿಗೆ ಮುಗಿಯುವೆ ಕೈಯ, ಏ ಜಗತ್ತೆಲ್ಲ ತುಂಬ್ಯಾದ ಮಾಯ.